ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮೌಲ್ಯ ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣ ಅಥವಾ ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಆ, ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸನ್ನು ಡಿಸ್ಕಷನ್ ಮಾಡೋಣ. ಈ ಕ್ವಶನ್ಸ್ ಬೇಸಿಕ್ ಕ್ವಶನ್ಸ್ ಆಗಿದ್ದ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಕೇಳಲಾದ ಪ್ರಶ್ನೆಗಳಿವು. ಸೊ ಇವು ನಿಮಗೆ ಎಲ್ಲವೂ ಕೂಡ ಪರೀಕ್ಷೆಗೆ ಸಹಾಯ ಆಗ್ತವೆ ಅನ್ನೋದು ನನ್ನ ಮನೋಭಾವನೆ. ಸೊ ಇಲ್ಲಿ ನೋಡೋಣ ಪ್ರಶ್ನೆಗಳು ಯಾವ ಥರ ಇದ್ದಾವೆ ಅಂಥೇಳಿ. ನಮ್ಮಲ್ಲಿ ಕ್ರೀಡಾ ಮನೋಭಾವನೆ ಗುಣವನ್ನು ಬೆಳೆಸಿಕೊಳ್ಳಲು ಶಿಕ್ಷಣ ಈ ಶಿಕ್ಷಣ ಸಹಕಾರಿಯಾಗಿದೆ. ಸೊ ಕ್ರೀಡಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಿಕ್ಕೆ ಸಾಮಾಜಿಕ ಶಿಕ್ಷಣ, ಆರೋಗ್ಯ ಶಿಕ್ಷಣ, ಯೋಗ ಶಿಕ್ಷಣ, ದೈಹಿಕ ಶಿಕ್ಷಣ ಅಂತ ಇದೆ. ಸೊ ಅದಕ್ಕೆ ಕ್ರೀಡಾ ಮನೋಭಾವನೆಗೆ ದೈಹಿಕ ಶಿಕ್ಷಣವು ಕೂಡ ಮ್, ದೈಹಿಕ ಶಿಕ್ಷಣ ಏನು ಮಾಡುತ್ತೆ ಅಂದರೆ ಬೆಳೆಸಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟು, ರಾಷ್ಟ್ರೀಯ ಲಕ್ಷ್ಮೀಬಾಯಿ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಇರುವಂಥ ಸ್ಥಳ ಯಾವುದು ಅಂತ ಕೇಳಿದರೆ, ಇದು ದೈಹಿಕ ಶಿಕ್ಷಣ ರಾಷ್ಟ್ರೀಯ ಲಕ್ಷ್ಮೀಬಾಯಿ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಇರೋದು ಗ್ವಾಲಿಯರ್ನಲ್ಲಿ. ಸೊ ಈ ಒಂದು ಸಂಸ್ಥೆ, ಈ ಒಂದು ಶಿಕ್ಷ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಬಹಳ ಹೆಸರುವಾಸಿಯಾಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಜಿ ಕೆ ಫಸ್ಟ್ ಪೇಪರ್ ಆಗಿರೋದ್ರಿಂದ ಇದನ್ನು ಕೇಳೋ ಸಾಧ್ಯತೆಗಳು ಬಹಳ ಇರುತ್ತೆ. ಹಾಗೆ ನಮ್ಮ ಶಾಲೆಯಲ್ಲಿ ಕಬಡ್ಡಿ ತಂಡದ ಆಟಗಾರರ ಸಂಖ್ಯೆ ಎಷ್ಟಿರುತ್ತೆ ಅಂತ ಹೇಳಿ ಕೇಳಿದರೆ, ಅಂದರೆ ಶಾಲೆಯಲ್ಲಿ ಕಬಡ್ಡಿ ಆಟಗಾರರ ಸಂಖ್ಯೆ ಏಳು ಪ್ಲಸ್ ಐದು ಆಗಿರುತ್ತೆ ಕಬಡ್ಡಿ ಆಟಗಾರರ ಸಂಖ್ಯೆ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ದೇಶದಲ್ಲಿ ಪ್ರಸಿದ್ಧವಾಗಿರುವ ಖೋ ಖೋ ಆಟವು ಮೊಟ್ಟ ಮೊದಲಿಗೆ ಈ ರಾಜ್ಯದಲ್ಲಿ ಪ್ರಾರಂಭವಾಯಿತು. ಅಂದರೆ ಯಾವ ರಾಜ್ಯದಲ್ಲಿ ಖೋ ಖೋ ಆಟ ಪ್ರಾರಂಭವಾಯಿತು ಅಂತ ಕೇಳಿದರೆ, ಸೊ ಇದು ಮಹಾರಾಷ್ಟ್ರದಲ್ಲಿ ಮೊದಲು ಖೋ ಖೋ ಆಟ ಪ್ರಾರಂಭವಾಯಿತು. ನಂತರ ಎಲ್ಲ ದೇಶಗಳಲ್ಲಿ, ಅಂದರೆ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಒಂದು ಆಟ ಖೋ ಖೋ ಆಟ ಏನಾಯಿತು, ಆಡ್ತಾ ಬಂದರು. ನೆಕ್ಸ್ಟು, ಸೊ ಶಾಲೆಯಲ್ಲಿ ಆ್ಯಂಟೆನಾ ಎಂಬ ಉಪಕರಣವನ್ನು ಈ ಆಟದಲ್ಲಿ ಬಳಸುತ್ತಾರೆ. ಸೊ ಆ್ಯಂಟೆನಾ ಅಂತಕ್ಕಂಥ ಒಂದು ಉಪಕರಣವನ್ನು ಎಲ್ಲಿ ಬಳಸ್ತಾರೆ ಅಂತ ಹೇಳಿದರೆ ವಾಲಿಬಾಲಲ್ಲಿ ಬಳಸ್ತಾರೆ. ನೋಡಿ options basketball, volleyball, football, handball ಅಂತ ಇದೆ. ಸೊ ಈ ಒಂದು ಉಪಕರಣ ಎಲ್ಲಿ ಬಳಸ್ತಾರೆ ಅಂದರೆ ವಾಲಿಬಾಲ್ಗಳಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ದೇಶ ಈ ಆಟದಲ್ಲಿ ಸತತವಾಗಿ ಆರನೇ ಬಾರಿ ಒಲಿಂಪಿಕ್ಸಲ್ಲಿ ಚಿನ್ನದ ಪದಕ ಗಳಿಸಿದೆ. ಯಾವ ದೇಶ ಅಂತ ಹೇಳಿದರೆ, ಯಾವ ಆಟದಲ್ಲಿ ಸತತವಾಗಿ ಆರು ಆರನೇ ಆರು ಬಾರಿ ಒಲಿಂಪಿಕ್ಸ್ ಅಂತ ಹೇಳಿದರೆ, ಸೊ ಇದು ಹಾಕಿ ಆಟದಲ್ಲಿ. ನಮ್ಮ ದೇಶದ ಒಂದು ಪ್ರಮುಖ ಆಟಗಳಲ್ಲಿ ಹಾಕಿ ಕೂಡ ಒಂದು. ಅದರಲ್ಲಿ ಆರು ಬಾರಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಗಳಿಸಿದೆ. ನೆಕ್ಸ್ಟು, ನಮ್ಮ ಶಾಲೆಯಲ್ಲಿ ನಾನು ಸಾವಿರದ ಐನೂರು ಮೀಟರ್ ಓಟಗಾರನಾಗಿ ಆಯ್ಕೆಯಾಗಿದ್ದೇನೆ. ಅಂದರೆ ಸಾವಿರ ಅಂದರೆ ರಿಲೇ ಆಟ ಆಡಿದ್ದಾರೆ ಇವರು. ಸಾವಿರದ ಐನೂರು ಮೀಟರ್ ಓಟಗಾರನಾಗಿ ಆಯ್ಕೆಯಾಗಿದ್ದೇನೆ. ಈ ಓಟ ಈ ಗುಂಪಿಗೆ ಸೇರುತ್ತದೆ. ಯಾವ ಒಂದು ಗುಂಪಿಗೆ ಸೇರುತ್ತೆ ಅಂತ ಹೇಳಿ, ಆಟಗಳಲ್ಲಿ ಓಟದ ಸ್ಪರ್ಧೆ ಇದೆಯಲ್ಲ, ಅದರಲ್ಲಿ ವೇಗದ ಓಟ, ಮಧ್ಯಮ ದೂರದ ಓಟ, ರಿಲೇ ಓಟ, ದೂರದ ಓಟ ಅಂತ ಇದೆ. ಸೊ ಆ್ಯಕ್ಚುಲಿ ಇದು ರಿಲೇ ಓಟ ಅಲ್ಲ, ಇದು ಮಧ್ಯಮ ದೂರದ ಆಟ ಅಂತ ಹೇಳಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅಂದರೆ ನಾವು ಆಟದ ವಿಧಗಳು ಯಾವುವು ಅಂತ ಕೂಡ ನಮಗೆ ತಿಳಿದಿರಬೇಕಾಗತ್ತೆ. ಯಾವ್ಯಾವ ಆಟಗಳು ಯಾವ ವಿಧಗಳನ್ನು ಹೊಂದಿದೆ ಮತ್ತು ಅದರಲ್ಲಿ ಯಾವ್ಯಾವ ಪದಗಳನ್ನು ಬಳಸ್ತಾರೆ, ಯಾವ್ಯಾವ ಉಪಕರಣಗಳನ್ನು ಬಳಸ್ತಾರೆ, ಅದು ಕೂಡ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ರಿ, ಇದು ನಾಲ್ಕು ಇಂಟು ನೂರು ಮೀಟರ್ ರಿಲೇ ಓಟದ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬ ಆಟಗಾರನು ಕ್ರಮಿಸಬೇಕಾದ ದೂರ ಎಷ್ಟು? ಸೊ ಇದು ಆ ಆ ಒಂದು ರಿಲೇ ಓಟ four into hundred metre relay ಓಟದಲ್ಲಿ ಆ ಓಟದ ಸ್ಪರ್ಧಿ ಪ್ರತಿಯೊಬ್ಬ ಆಟಗಾರನು ಕ್ರಮಿಸಬೇಕಾದ ದೂರ ಎಷ್ಟು ಅಂತ ಹೇಳಿದರೆ ನೂರು ಮೀಟರ್ಗಳು. ಸೊ ಆಪ್ಷನ್ ಇದಕ್ಕೆ ನೂರು ಮೀಟರ್ ಸರಿಯಾದಂಥ ಒಂದು ಉತ್ತರ. ಸೊ ಹಾಗೆಯೇ ಮುಂದಿನ ಪ್ರಶ್ನೆ ನೋಡೋಣ. ನಾವು ಉಸಿರಾಟ ಕ್ರಿಯೆಯನ್ನು ಅಳವಡಿಸಿಕೊಂಡು ಮಾಡುವ ಚಟುವಟಿಕೆ ಇದಾಗಿದೆ. ಸೊ ಯಾವುದನ್ನು ನಾವು ಉಸಿರಾಟ ಕ್ರಿಯೆಯನ್ನು ಅಳವಡಿಸಿಕೊಂಡು ಈ ಚಟುವಟಿಕೆಯನ್ನು ಮಾಡ್ತೀವಿ? ಆಟಗಳು, ವ್ಯಾಯಾಮ, ಪ್ರಾಣಾಯಾಮ, ಭರತನಾಟ್ಯ. ಸೊ ಎಲ್ಲದರಲ್ಲೂ ಉಸಿರಾಟ ಆಡ್ತೀವಿ, ಬಟ್ ಅಲ್ಲಿ ಈ ಉಸಿರಾಟ ಕ್ರಿಯೆಯನ್ನೇ ಅಳವಡಿಸಿಕೊಂಡು ಮಾಡ್ತಕ್ಕಂಥ ಚಟುವಟಿಕೆ ಯಾವುದಂದರೆ ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ಏನು ಮಾಡ್ತೀವಿ ಅಂದರೆ ಉಚ್ಛ್ವಾಸ ನಿಶ್ವಾಸವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಾವು ಮಾಡ್ತೇವೆ. ಸೊ ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ, ಪ್ರಾಣಾಯಾಮ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಉಚ್ ಅದರಲ್ಲಿ ಪ್ರಾಣಾಯಾಮದಲ್ಲಿ ಅನೇಕ ವಿಧಗಳಿದ್ದಾವೆ. ಅದನ್ನು ಸಾಧ್ಯವಾದರೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಆ ಪ್ರಶ್ನೆಗಳು ಕೂಡ ನಿಮ್ಗೆ ಲಾಸ್ಟ್ ಕಳೆದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಬಂದಿದ್ದವು ಪ್ರಶ್ನೆಗಳು. ಆ ಪ್ರಾಣಾಯಾಮ ಮಾಡಲಿಕ್ಕೆ ಯಾವ ಒಂದು ಭಂಗಿಯಲ್ಲಿ ಕುತ್ಕೋಬೇಕು ಅಂತೆಲ್ಲ ಕೇಳಿದರು. ಸೊ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟು. ನೆಕ್ಸ್ಟ್ ಇಲ್ಲಿ ಪೂರಕ ಎಂಬ ಶಬ್ದದ ಅರ್ಥ ಇದಾಗಿದೆ. ಪೂರಕ ಅಂದ್ರೇನು? ಪೂರಕ, ರೇಚಕ ಇವು ಉಸಿರಾಟದಲ್ಲಿ ಬರ್ತಕ್ಕಂಥವು. ಪೂರಕ ಅಂತ ಹೇಳಿದರೆ ಏನು? ಆಪ್ಷನ್ಸ್ ನೋಡಿ. ಆಮ್ಲಜನಕ ಯುಕ್ತ ವಾಯುವನ್ನು ಒಳಗೆ ತೆಗೆದುಕೊಳ್ಳುವುದು. ಸೊ ಇದು ಸರಿಯಾದಂಥ ಒಂದು ಉತ್ತರ. ಆಮ್ಲಜನಕಯುಕ್ತ ವಾಯುವನ್ನು ಒಳ ಅಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವಂಥ ರೀತಿಯನ್ನು ನಾವು ಪೂರಕ ಅಂತೇಳಿ ಕರಿತೀವಿ. ಸೊ ಅದು ಪ್ರಾಣ ಅಂದರೆ ವ್ಯಾಯಾಮವನ್ನು ಮಾಡುವಾಗ ಸಂದರ್ಭದಲ್ಲಿ ಕೂಡ ನಾವು ಬಳಸ್ತೀವಿ, ಅದನ್ನು ಪೂರಕ ಅಂತೇಳಿ ಕರಿತೀವಿ. ರೇಚಕ ಅಂದರೆ ಹೊರಗೆ ಹಾಕೋದು, ಇಂಗಾಲ ಡೈಆಕ್ಸೈಡ್ ಯುಕ್ತ ವಾಯುವನ್ನು ಹೊರಗೆ, ದೇಹದಿಂದ ಹೊರ ಅಶುದ್ಧ ವಾಯುವನ್ನು ಹೊರಗೆ ಹಾಕುವುದು. ಸೊ ಕುಂಭಕ ಅಂತ ಹೇಳಿದರೆ ಉಸಿರನ್ನು ತಡೆ ಹಿಡಿಯುವುದು ಅಂತ ನಾವು ಹೇಳ್ತೀವಿ. ಸೊ ಇಂಗಾಲ ಡೈಆಕ್ಸೈಡ್ ಯುಕ್ತ ವಾಯುವನ್ನು ಒಳಗೆ ತೆಗೆದುಕೊಳ್ಳುವುದು ಇದು ಬರಲ್ಲ. ಸೊ ಇದು ಉಸಿರನ್ನು ತಡೆ ಹಿಡಿಯುವುದು ಕುಂಭಕ. ರೇಚಕ ಅಂದರೆ ಬಿಡೋದು. ಸೊ ಪೂರಕ, ಕುಂಭಕ, ರೇಚಕ ಇದನ್ನು ಸೂರ್ಯ ನಮಸ್ಕಾರದಲ್ಲಿ ನಾವು ಅತಿ ಹೆಚ್ಚು ಬಳಕೆಯನ್ನು ಮಾಡ್ತೀವಿ. ನೆಕ್ಸ್ಟು ಅಷ್ಟಾಂಗ ಯೋಗದ ನಾಲ್ಕನೇ ಅಂಗ ಇದಾಗಿದೆ. ಅಷ್ಟಾಂಗ ಯೋಗದ ನಾಲ್ಕನೇ ಅಂಗ ಪ್ರಾಣಾಯಾಮ ಆಗಿದೆ. ಸೊ ಅಷ್ಟಾಂಗ ಯೋಗದಲ್ಲಿ ಫೋರ್ತ್ ಪಾರ್ಟ್ ಯಾವುದಪ್ಪ ಅಂದರೆ ಪ್ರಾಣಾಯಾಮ. ಸೊ ಮುಂದಿನ ಪ್ರಶ್ನೆ, ಸೊ ಸ್ನೇಹಿತ ಇತರರ ಮುಂದೆ ನಿನ್ನನ್ನು ಅವಮಾನಿಸಿದನು, ಇದು ಅವನಲ್ಲಿರುವ ಈ ಭಾವನೆಯನ್ನು ವ್ಯಕ್ತಪಡಿಸುತ್ತದೆ. ಸೊ ಅವನು ಬೇರೆಯವ್ರ ಮುಂದೆ ನಿಮ್ಮನ್ನು ಅಂದರೆ ಏನು ಮಾಡ್ತಾ ಇದ್ದಾನೆ ಅಂದರೆ, ಆ ಒಂದು ಮಗುವಿಂದ ನಾವಿಲ್ಲಿ ಟೀಚರ್ಸ್ ಆಗಿ ಈ ಪ್ರಶ್ನೆ ಟೀಚರ್ಸಿಗೆಲ್ಲ ಇದು ಮಗುಗೆ. ಸೊ ಹಾಗಾಗಿ ಏನು ಪ್ರಶ್ನೆ ಅಂತ ಹೇಳಿದರೆ ನೋಡಿ, ಒಬ್ಬ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿನ ಅವಮಾನಿಸಿದಾನೆ ಅಂದರೆ ಆ ಅವಮಾನಿಸಿದ ವಿದ್ಯಾರ್ಥಿಯ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದರೆ ಸಕಾರಾತ್ಮಕ ಭಾವನೆ, ಅಸಮತೋಲನಾತ್ಮಕ ಭಾವನೆ, ಸಮತೋಲನಾತ್ಮಕ ಭಾವನೆ, ನಕಾರಾತ್ಮಕ ಭಾವನೆ. ಸೊ ಇಲ್ಲಿ ಸಕಾರ ಇಲ್ಲ, ಅದಕ್ಕಾಗಿ ಅವನು ಅವಮಾನ ಮಾಡಿದ್ದಾನೆ ಅಂದಾಗ ಅದು ಅಸಮತೋಲನಾತ್ಮಕ ಭಾವನೆ, ಸಮತೋಲನಾತ್ಮಕ ಭಾವನೆ ಕೂಡ ಬರೋದಿಲ್ಲ. ಸೊ ಇಲ್ಲಿ ಇವೆರಡೂ ಅಂಶಗಳು ಅವನಿಗಿಲ್ಲ, ಯಾಕೆಂದರೆ ಅವನು ಅವಮಾನ ಮಾಡಿದ್ದಾನೆ. ಸೊ ಅಸಮತೋಲನಾತ್ಮಕ ಭಾವನೆ ಮತ್ತು ನಕಾರಾತ್ಮಕ ಭಾವನೆ ಈ ಎರಡೂ ಕೂಡ ಕರೆಕ್ಟು. ಅದರಲ್ಲಿ best option is fourth option, ಅಂದರೆ ನಕಾರಾತ್ಮಕ, ಅಂದರೆ ಅವನಿಗೆ ಒಳ್ಳೆಯ ಒಪಿನಿಯನ್ ಅವನಿಗೆ ಇಲ್ಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು.
ಅವನಿಗೆ ಅವನಿಗೆ ಆ ಸ್ನೇಹಿತನ ಕಂಡ್ರೆ ಅವನಿಗೆ ಆಗ್ಲಿಲ್ಲದೆ ಇರೋದ್ರಿಂದ, ಅವನಿಗೆ ನಕಾರಾತ್ಮಕ ಭಾವನೆಯನ್ನು ಹೊಂದಿರೋದ್ರಿಂದ ಅವನೇನು ಮಾಡ್ತಾನೆ, ಪಬ್ಲಿಕಲಿ ಅಂದರೆ ಎಲ್ಲ ಸ್ನೇಹಿತರ ಮುಂದೆ ಅವಮಾನವನ್ನು ಮಾಡ್ತಾನೆ. ಸೊ ನೆಕ್ಸ್ಟು, ಹಲ್ಲುಗಳನ್ನು ದಿನ ದಿನಕ್ಕೆ ಎರಡು ಬಾರಿ ಸ್ವಚ್ಛಗೊಳಿಸುವುದು ಈ ಗುಂಪಿನ ಆರೋಗ್ಯಕರ ಆರೋಗ್ಯಕ್ಕೆ ಸೇರುತ್ತದೆ. ಅಂದರೆ ಯಾವುದು ಅಂಥೇಳಿ, ಅಂದರೆ ಹಲ್ಲುಗಳನ್ನು ಎರಡು ಸರಿ ಉಜ್ಜಬೇಕು ಅಂತೇಳಿ ನಾವು ಹೇಳ್ತೀವಿ. ಅದು ಒಂದು ಆರೋಗ್ಯದಲ್ಲಿ ಯಾವ ಒಂದು ಲಕ್ಷಣ ಅಂತೇಳಿ ಕೇಳಿದ್ದಾರೆ. ಸೊ ನೋಡಿ ಆಪ್ಷನ್ಸ್: ಸಾಮಾಜಿಕ ಆರೋಗ್ಯ, ಕೌಟುಂಬಿಕ ಆರೋಗ್ಯ, ವೈಯಕ್ತಿಕ ಆರೋಗ್ಯ ಮತ್ತು ಸಮುದಾಯದ ಆರೋಗ್ಯ ಅಂತ ಕೊಟ್ಟಿದ್ದಾರೆ. ಸೊ ಇದು ಕೌಟುಂಬಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಸಮುದಾಯದ ಆರೋಗ್ಯ ಬರೋದಿಲ್ಲ ಇಲ್ಲಿ. ಸೊ ಇದು ಆರೋಗ್ಯ ಯಾವ್ದು ಬರುತ್ತೆ ಅಂದರೆ ವೈಯಕ್ತಿಕ ಆರೋಗ್ಯ, ಅಂದರೆ ಪರ್ಸನಲ್ ಹೈಜಿನ್ ಅಂತ ನಾವು ಕರಿತೀವಿ. ಅವನ ಒಂದು ದೇಹದ ಉಗುರು ಕಟ್ ಮಾಡ್ಕೊಳ್ಳೋದು, ತಲೆ ಹೇರ್ ಕಟ್ ಮಾಡಿಸ್ಕೊಳ್ಳೋದು ಹುಡುಗರು ಆದರೆ, ಸೊ ಅದೇ ಥರ ದ ದಿನ ಕೂಡ ಸ್ನಾನ ಮಾಡೋದು, ಹಲ್ಲು ಉಜ್ಜತಕ್ಕಂಥದ್ದು, ಇವೆಲ್ಲ ಕೂಡ ವೈಯಕ್ತಿಕ ಆರೋಗ್ಯ, ಪರ್ಸನಲ್ ಹೈಜಿನ್. ಹೀಗೆ ಮಾಡೋದ್ರಿಂದ ಅವನಿಗೆ ಯಾವುದೇ ಥರ ಕಾಯಿಲೆಗಳು ಬೇಗ ಬರೋದಿಲ್ಲ. ನೆಕ್ಸ್ಟು, ನಮ್ಮ ಮನೆಯಲ್ಲಿ ಪ್ರಥಮ ಚಿಕಿತ್ಸೆಗಾಗಿ ಈ ಸಲಕರಣೆ ಹೊಂದಿರಬಾರದು ಅಂತ ಇದೆ. ಅಂದರೆ ಇದು ಬೇಡ ಅಂತ, it is not usable for first aid box. Bandage ಬೇಕು, ಹತ್ತಿ ಬೇಕು, ಕತ್ರಿ ಬೇಕು, ಪ್ರಿಂಟರ್ ಬೇಕಾಗಿಲ್ಲ. ಪ್ರಿಂಟರ್ ಫಸ್ಟ್ ಏಡ್ ಬಾಕ್ಸಿಗೂ ಅದಕ್ಕೂ ಸಂಬಂಧ ಇಲ್ಲ. ಸೊ ಇದು ಸಿಂಪಲ್ ಪ್ರಶ್ನೆ. ನೆಕ್ಸ್ಟು, ನನ್ನಲ್ಲಿರುವ ಈ ಗುಣವು ಆರೋಗ್ಯಕರ ಹವ್ಯಾಸವಾಗಿದೆ. ಸೊ ಯಾವ ಒಂದು ಗುಣ ಹೆಲ್ತಿ ಹ್ಯಾಬಿಟ್ ಆಗಿದೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ: ವ್ಯಾಯಾಮದ ಅಭ್ಯಾಸ, ಟಿ ವಿ ವೀಕ್ಷಣೆ ಅಭ್ಯಾಸ, ಅನಾವಶ್ಯಕವಾಗಿ ತಿರುಗುವುದು, ಪದೇ ಪದೇ ಮಲಗುವುದು. ಸೊ ಪದೇ ಪದೇ ಮಲಗುವುದು ಆರೋಗ್ಯಕರ ಅಲ್ಲ, ಅನಾವಶ್ಯಕವಾಗಿ ತಿರುಗುವುದು ಇದು ಕೂಡ ಆರೋಗ್ಯಕರ ಅಲ್ಲ. ಟಿ ವಿ ವೀಕ್ಷಣೆ ಹವ್ಯಾಸ, ಟಿ ವಿ ಕೂಡ ನೋಡ್ರಿ, ಟಿ ವಿ ವೀಕ್ಷಣೆ, ವ್ಯಾಯಾಮದ ಅಭ್ಯಾಸ ಅಂತ ಇದೆ. ಇವೆರಡರಲ್ಲಿ ನೀವು ಯಾವ್ದು ಆಪ್ಷನ್ ಮಾಡ್ತೀರಿ ಅಂದರೆ, ಆರೋಗ್ಯಕರ ಹವ್ಯಾಸ ಅಂದರೆ ಮಕ್ಕಳು ಟಿ ವಿ ನೋಡೋದು ಒಳ್ಳೇದು ಅಂತ ತಿಳ್ಕೊಂಬಿಟ್ಟು ಇದನ್ನು ಹಾಕ್ತಾರೆ. ಆ್ಯಕ್ಚುಲಿ ವ್ಯಾಯಾಮಕ ವ್ಯಾಯಾಮ ಮಾಡ್ತಕ್ಕಂಥದ್ದು ಆರೋಗ್ಯಕರ ಅಭ್ಯಾಸ ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಟಿ ವಿ ವೀಕ್ಷಣೆ ಅಂತಕ್ಕಂಥದ್ದು ಆರೋಗ್ಯಕರ ಹವ್ಯಾಸ ಅಲ್ಲ. ಸೊ ನೆಕ್ಸ್ಟು, ರಾಷ್ಟ್ರ ಧ್ವಜದ ಬಿಳಿಯ ಬಣ್ಣವು ಈ ಗುಣದ ಪ್ರತೀಕವಾಗಿದೆ. ಸೊ ಅದರಲ್ಲಿ ಮೂ ಬಣ್ಣಗಳಿರ್ತಾವಲ್ವ, ಕೇಸರಿ, ಬಿಳಿ, ಹಸಿರು. ಅದರಲ್ಲಿ ಹಸಿರು ಅಂತಕ್ಕಂಥದ್ದು ಸಮೃದ್ಧಿ, ಮತ್ತು ಸತ್ಯ ಮತ್ತು ಶಾಂತಿ ಅಂತಕ್ಕಂಥದ್ದು ಬಿಳಿ ಆಗಿರುತ್ತೆ. ಸೊ ಇನ್ನೊಂದು ಯಾವ ಬಣ್ಣ? ಕೇಸರಿ. ಸೊ ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಕ್ಸ್ಟೀನ್ ಕ್ವಶನ್ಗೆ ಕೇಸರಿ ಅಂದರೆ ಕೇಸರಿ, ಬಿಳಿ, ಹಸಿರು. ಹಸಿರು ನಾನು ಹೇಳಿದ್ದೀನಿ ಸಮೃದ್ಧಿ ಅಂತ, ಬಿಳಿ ಸತ್ಯ ಮತ್ತು ಶಾಂತಿ. ಕೇಸರಿ ಬಣ್ಣ ಯಾವುದರ ಸಂಕೇತ ಅಂತ ನೀವು ಅದಕ್ಕೆ ನನಗೆ ಆನ್ಸರನ್ನು ಹೇಳಿ. ನೆಕ್ಸ್ಟ್ ಪ್ರಶ್ನೆ, ಈ ಗೀತೆಯನ್ನು ಹಾಡುವಾಗ ಸಾವಧಾನ ಸ್ಥಿತಿಯಲ್ಲಿ ನಿಂತು ಗೌರವಿಸುವುದು ನಮ್ಮ ಕರ್ತವ್ಯ. ಯಾವ ಗೀತೆಯನ್ನು ಹಾಡುವಾಗ ನೋಡಿ, ಚಿತ್ರಗೀತೆ, ರಾಷ್ಟ್ರಗೀತೆ, ಜನಪದ ಗೀತೆ, ಭಾವಗೀತೆ ಅಂತ ಕೊಟ್ಟಿದ್ದಾರೆ. ಸೊ ನಾವು ಚಿತ್ರಗೀತೆ, ಜಾನಪದ ಗೀತೆ, ಭಾವಗೀತೆ ಹಾಡುವಾಗ ಯಾವುದೇ ಕಾರಣಕ್ಕೂ ಆ ರೀತಿ ನಿಲ್ಲಲ್ಲ. ರಾಷ್ಟ್ರಗೀತೆಯನ್ನು ಹಾಡುವಾಗ ಸಾವಧಾನ ಸ್ಥಿತಿಯಲ್ಲಿ ಅಂದರೆ ಗಂಭೀರವಾಗಿ ನಿಂತ್ಕೊಳ್ತೀವಿ. ಸೊ ರಾಷ್ಟ್ರೀಯ ಹಬ್ಬದ ಮೇಲೆ ಒಂದು ಪ್ರಶ್ನೆ ಕೇಳಿದರೆ, ಆಗಸ್ಟ್ ಹದಿನೈದರಂದು ಸ್ವತಂತ್ರ ದಿನಾಚರಣೆ ಈ ಹಬ್ಬವಾಗಿದೆ. ಇದೊಂದು ರಾಷ್ಟ್ರೀಯ ಹಬ್ಬ.
ನೆಕ್ಸ್ಟು, ನೂರ ಎಂಟು ಆಂಬುಲೆನ್ಸ್ ಸೇವೆ ಬಳಸಿಕೊಂಡ ನಂತರ ರೋಗಿಯು ಚಾಲಕನಿಗೆ ಕೃತಜ್ಞತಾಪೂರ್ವಕವಾಗಿ ನೂರು ರು ಹಣವನ್ನು ನೀಡಲು ಹೋದಾಗ ಚಾಲಕ ನಿರಾಕರಿಸಿದರೆ ಅವನಲ್ಲಿ ಅಂತರ್ಗತವಾಗಿರುವ ಗುಣ ಯಾವುದು? ಇದು ಮೌಲ್ಯ ಶಿಕ್ಷಣದಲ್ಲಿ ಬರುತ್ತೆ ಅಥವಾ ನೈತಿಕ ಶಿಕ್ಷಣ ಅಂತ ನಾವು ಹೇಳ್ತೀವಿ. ಸೊ ಯಾವ ಗುಣ ಇರುತ್ತೆ? ಕರ್ತವ್ಯ ಪ್ರಜ್ಞೆ, ಪ್ರಾಮಾಣಿಕತೆ, ಸಮಯ ಪಾಲನೆ, ಶಾಂತಿ. ಸೊ ಸಮಯ ಪಾಲನೆ ಅಲ್ಲ, ಶಾಂತಿನೂ ಅಲ್ಲ, ಕರ್ತವ್ಯ ಪ್ರಜ್ಞೆ ಹೌದು, ಆದರೆ ಪ್ರಾಮಾಣಿಕತೆ ಅನ್ನೋದು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ. ಇದು ಈ ಥರ ಮೌಲ್ಯ ಶಿಕ್ಷಣದಲ್ಲಿ ಈ ಥರದ ಪ್ರಶ್ನೆಗಳನ್ನು ನಮಗೆ ಕೇಳ್ತಾರೆ ಸಾಕಷ್ಟು. ಅಂದರೆ ಇದು ಮಕ್ಕಳ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಕೇಳಿರೋಂಥ ಪ್ರಶ್ನೆ. ಆದರೆ ನಮಗೆ ಶಿಕ್ಷಕರ ಅಪಾಯಿಂಟಿಗೆ ಕೇಳುವಂಥ ಪ್ರಶ್ನೆಗಳೇನಾಗಿರ್ತವೆ ಅಂದರೆ ನಮ್ಮ ಒಂದು ಕರ್ತವ್ಯ ನಿಷ್ಠೆಯನ್ನು ಪರೀಕ್ಷಿಸ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಸೊ ನೆಕ್ಸ್ಟ್ ಪ್ರಶ್ನೆ, ಸ್ವಚ್ಛ ಭಾರತ್ ಕಾರ್ಯಕ್ರಮದಡಿಯಲ್ಲಿ ಶಾಲಾ ಆವರಣ ಸ್ವಚ್ಛಗೊಳಿಸಲು ನಿಮ್ಮನ್ನು ಆಹ್ವಾನಿಸಿದಾಗ, ಅಂದರೆ ಸ್ಕೂಲ್ ಫೀಲ್ಡನ್ನು ಏನು ಮಾಡ್ತಾರೆ, ಫೀಲ್ಡ್ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಬರ್ರಿ ಅಂತ ಹೇಳಿ ಕರೆದಾಗ ನಿಮ್ಮ ಅಭಿಪ್ರಾಯ ಏನಾಗಿರುತ್ತೆ ಅಂದರೆ, ಸರ್ಕಾರದ ಕಾರ್ಯಕ್ರಮ ಆದ್ದರಿಂದ ನಮ್ಮ ಪಾತ್ರವಿಲ್ಲ ಅಂತ ಹೇಳ್ತೀರಾ, ಅಥವಾ ಮಕ್ಕಳು ಹೇಳ್ತಕ್ಕಂಥದ್ದು ಸ್ವಚ್ಛತೆಗೆ ನಮ್ಮೆಲ್ಲರ ಕಾರ್ಯವೆಂದು ತಿಳಿದು ಭಾಗವಹಿಸುವುದು, ಗೆಳೆಯರನ್ನು ಸ್ವಚ್ಛಗೊಳಿಸಲು ತಿಳಿಸುವುದು, ಸ್ವಚ್ಛತೆಗೆ ಜವಾನರ ಕೆಲಸ ಎಂದು ತಿಳಿಯುವುದು. ಇದನ್ನು ನಮ್ಮ ಟೀಚರ್ಸಿಗೆ ಅಪ್ಲೈ ಮಾಡಿ ನಾವು ಪ್ರಶ್ನೆ ಕೇಳೋದಾದರೆ, ಸ್ವಚ್ಛ ಭಾರತ್ ಕಾರ್ಯಕ್ರಮದಡಿಯಲ್ಲಿ ಶಾಲಾ ಆವರಣವನ್ನು ಸ್ವಚ್ಛಗೊಳಿಸಲು ಅವಕಾಶ ಸಿಕ್ಕಾಗ ಶಿಕ್ಷಕರಾಗಿ ನೀವು, ಇದು ಸರ್ಕಾರದ ಕಾರ್ಯಕ್ರಮ ಆದ್ದರಿಂದ ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಸ್ವಚ್ಛತೆ ನಮ್ಮೆಲ್ಲರ ಕಾರ್ಯ ಅಂತ ಹೇಳಿ ನಾವು ಭಾಗವಹಿಸುವುದು, ಇದು ಪಿ ಟಿ ಮಾಸ್ಟರ್ ಅಷ್ಟೇ ಮಾಡಬೇಕು, ನಮಗೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಮಾಡಬೇಕು ಅಂತೇಳಿ. ಸೊ ಇದು ಇಲ್ಲ, ನಮಗೆ ಜವಾನರು ಇರ್ತಾರೆ ನಮ್ಮ ಶಾಲೆಗೆ, ಅವ್ರು ಮಾಡ್ತಾರೆ, ಇದು ನಮಗಲ್ಲ ಅಂತ ತಿಳ್ಕೊಳ್ಳೋದು. ಸೊ ನೋಡಿ, ಇದು ಶಿಕ್ಷಕರಿಗೆ ಅನ್ವಯಿಸಿ ಪ್ರಶ್ನೆ ಕೇಳಿದ್ರು ಕೂಡ ಆಪ್ಷನ್ ಬಿ ನಮ್ಮ ಕರ್ತವ್ಯ ಹೌದು. ಅದು ಕೇವಲ ಪಿ ಟಿ ಮಾಸ್ಟರ್ದು ಅಥವಾ ಯಾರೋ ಜವಾನರು ಮಾಡಬೇಕು ಅಥವಾ ವಿದ್ಯಾರ್ಥಿಗಳು ಮಾಡಬೇಕು ಅಲ್ಲ, ಅದನ್ನು ನಾವು ಮಾಡಲಿಲ್ಲ ಅಂದ್ರೂ ಕೂಡ ಅದನ್ನು ಮುನ್ ಅಂದರೆ ಮುನ್ ಮುಂದೆ ನಿಂತು ಮಾಡಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು. ಸೊ ಅದು ನಮ್ಮ ಕರ್ತವ್ಯ ಕೂಡ ಒಂದು. ಆಪ್ಷನ್ ಬಿ ಸ್ವಚ್ಛತೆ ನಮ್ಮೆಲ್ಲರ ಕರ್ತವ್ಯ ಕಾರ್ಯವೆಂದು ತಿಳಿದು ಭಾಗವಹಿಸುವುದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಹೀಗೆ ಆಟವಾಡುವುದನ್ನು ಕಂಡಾಗ ನಿನ್ನ ಸಲಹೆ. ನೋಡಿ, ರಸ್ತೆ ಬಸ್ ಹೋಗ್ತಾ ಇದೆ, ಅಲ್ಲಿ ಮಗು ಬಿದ್ದಿದ್ದಾನೆ, ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ ಮಕ್ಕಳು ಕೈಟಲ್ಲಿ ಅಂದರೆ ಗಾಳಿಪಟದಲ್ಲಿ. ಈಗ ಆಟ ಆಡೋದ್ರಿಂದ ಏನು ಹೇಳ್ಬೇಕಂತ ಹೇಳಿದ್ರೆ, ರಸ್ತೆಯಲ್ಲಿ ಆಟ ಆಡಿದರೆ ಪ್ರಾಣಾಪಾಯವಿದೆ ಅಂತೇಳಿ ನಾವು ಹೇಳ್ಬೋದು. ಜಾತಿ ಪದ್ಧತಿಯನ್ನು ಹೋಗಲಾಡಿಸಲು ನಾವು ಕೈಗೊಳ್ಳಬೇಕಾದ ಕಾರ್ಯ ಯಾವುದು ಅಂತ ಹೇಳಿದರೆ, ಜಾತಿ ಅಂದರೆ ಪ್ರತಿ ಜಾತಿಯವರು ಪ್ರತ್ಯೇಕವಾಗಿ ವಾಸ ಮಾಡಬೇಕು, ಪ್ರತ್ಯೇಕ ಶಾಲೆಗಳನ್ನು ತೆರೆಯುವುದು, ಎಲ್ಲರೂ ಒಂದೇ ಎಂಬುದಾಗಿ ಭಾಷಣ ಮಾಡುವುದು, ಮನೆಗಳಿಗೆ ಭೇಟಿ ನೀಡಿ ಭೇಟಿ ಮತ್ತು ಸಾಮೂಹಿಕ ಸಹಭೋಜನ ಏರ್ಪಡಿಸುವುದು. ಸೊ ಇದರಲ್ಲಿ ಬೆಸ್ಟ್ ಆನ್ಸರ್ ಆಪ್ಷನ್ ಡಿ, ಸಾಮೂಹಿಕ ಸಹಭೋಜನವನ್ನು ಏರ್ಪಡಿಸಿದಾಗ ಅಲ್ಲಿ ಜಾತಿ ಪದ್ಧತಿಯನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮನೆ ಭೇಟಿ ನೀಡ್ತಕ್ಕಂಥದ್ದು ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಸೊ ಮುಂದಿನ ಪ್ರಶ್ನೆ, ಶಾಲಾ ಆವರಣದಲ್ಲಿ ಕುಳಿತು ಆಟವನ್ನು ವೀಕ್ಷಿಸುತ್ತಿರುವಾಗ ರಾಷ್ಟ್ರಗೀತೆ ಕೇಳಿಸಿದರೆ ನಿಮ್ಮ ವರ್ತನೆ ಗುರುತಿಸು. ಯಾವ ಥರ ಅಂದರೆ ಮಗುವಿನ ವರ್ತನೆ ಹೇಗಿರುತ್ತೆ ಅಂತೇಳಿ. ಆಟವನ್ನು ನಿಂತು ವೀಕ್ಷಿಸುವುದು, ಆಟವನ್ನು ವೀಕ್ಷಿಸದೇ ಇರುವುದು, ಅಂದರೆ ಅವ್ನು ನೋಡ್ತಕ್ಕಂಥ ಕುಳಿತು ಆಟವನ್ನು ನೋಡ್ತಾ ಇರ್ತಾನೆ. ಅವ್ನು ಯಾವುದೋ ಒಂದು ಆಟವನ್ನು ನೋಡ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂತೇಳಿ ಆಟವನ್ನು ನಿಂತು ವೀಕ್ಷಿಸುವುದು, ಆಟವನ್ನು ವೀಕ್ಷಿಸದೇ ಇರುವುದು, ರಾಷ್ಟ್ರಗೀತೆ ತಾನೂ ಹಾಡಿ ಇತರರಿಗೆ ಹಾಡಲು ಪ್ರೇರೇಪಣೆ ನೀಡುವುದು, ರಾಷ್ಟ್ರಗೀತೆಯನ್ನು ತಾನು ಹಾಡುವುದು ಅಂತ ಇದೆ. ಸೊ ಇದು ಆಪ್ಷನ್ ಸಿ, ರಾಷ್ಟ್ರಗೀತೆಯನ್ನು ತಾನೂ ಹಾಡಿ ಇತರರಿಗೆ ಹಾಡಲು ಪ್ರೇರೇಪಣೆ ನೀಡ್ತಕ್ಕಂಥದ್ದು, ರಾಷ್ಟ್ರ ಗೌರವವನ್ನು ಸೂಚಿಸ್ತಕ್ಕಂಥದ್ದು ಮಗುವಿನ ಕರ್ತವ್ಯ. ನೆರೆಮನೆ ವಿದ್ಯಾರ್ಥಿ ಲೆಕ್ಕ ಮಾಡುವಾಗ ನಿನ್ನ ಸಹಾಯ ಕೋರಿದಾಗ, ಅಂದರೆ ಲೆಕ್ಕ ಮಾಡ್ತಿರ್ತಾನೆ, ನಿನ್ನ ಹೆಲ್ಪ್ ಕೇಳ್ತಾನೆ, ಆಗ ಮಗು ಏನು ಮಾಡ್ಬೋದು ಅಂತೇಳಿ ಲೆಕ್ಕ ಮಾಡಲು ಮಾರ್ಗದರ್ಶನ ಮಾಡುವುದು, ಲೆಕ್ಕ ಹೇಳಿಕೊಡುವುದು ನನ್ನ ಕೆಲಸವಲ್ಲ ಎನ್ನುವುದು, ವಿದ್ಯಾರ್ಥಿಯೇ ಲೆಕ್ಕ ಮಾಡಲು ತಿಳಿಸುವುದು, ತನಗೆ ಆಟದ ಸಾಮಗ್ರಿ ನೀಡಿದರೆ ನೆರವು ನೀಡುವುದು. ಸೊ ಆ್ಯಕ್ಚುಲಿ ಹೆಲ್ಪ್ ತಗೋಬೇಕಾದ್ರೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್, ಭಯೋತ್ಪಾದನೆ ಕೃತ್ಯಗಳನ್ನು ತಡೆಯುವಲ್ಲಿ ನಿನ್ನ ಪಾತ್ರವನ್ನು ಗುರುತಿಸುವಂತ ಇದೆ. ಭಯೋತ್ಪಾದಕರಿಗೆ ನೆರವು ನೀಡದಂತೆ ಜಾಗೃತಿಯನ್ನು ಮಾಡಿಸುವುದು. ಅಂದರೆ ಯಾಕೆ ಅಂದರೆ ಭಯೋತ್ಪಾದಕರು ಬಂದು ನಮ್ಮ ಸುತ್ತನೇ ಇರ್ತಾರೆ, ಅವ್ರು ಯಾರಿದ್ದಾರೆ ಅಂತಕ್ಕಂಥದ್ದು ನಮಗೆ ಸುಳಿವು ಸಿಕ್ಕಿದಾಗ ನಾವು ಅವರಿಗೆ ಆಶ್ರಯವನ್ನು ಕೊಡೋದನ್ನು ತಪ್ಪಿಸಿದಾಗ ಏನಾಗುತ್ತೆ, ಅದು ನನ್ನ ಒಂದು ಕರ್ತವ್ಯ ಆಗಿರುತ್ತೆ. ಸೊ ನೆಕ್ಸ್ಟು, ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ನಿಮ್ಮ ಶಾಲೆಯ ತಂಡ ಸೋತರೆ ನಿನ್ನ ಪ್ರತಿಕ್ರಿಯೆ ಹೇಗಿರುತ್ತೆ? ಅಂದರೆ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸೋತಾಗ ಏನಾಗುತ್ತೆ, ಸೋಲಿಗೆ ದುಃಖ ಪಡತಕ್ಕಂಥದ್ದು, ಗೆದ್ದವರನ್ನು ಅಭಿನಂದಿಸಿ ಸೋಲಿನ ವಿಮರ್ಶೆ ಮಾಡುವುದು, ಗೆದ್ದವರನ್ನು ನಿಂದಿಸುವುದು, ಸೋಲಿಗೆ ಸಂತಾಪ ವ್ಯಕ್ತಪಡಿಸುವುದು ಅಂತ ಇದೆ. ಸೊ ಗೆದ್ದವರನ್ನು ಅಭಿನಂದನೆ ಮಾಡಬೇಕು, ಸೋಲಿಗೆ ಯಾಕೆ ಸೋಲಾಯಿತು, ನೆಕ್ಸ್ಟ್ ನಾವು ಸೋಲಬಾರದು ಅಂತಕ್ಕಂಥ ಒಂದು ವಿಮರ್ಶೆಯನ್ನು ಮಾಡಬೇಕು. ಫ್ರೆಂಡ್ಸ್, ಇಷ್ಟು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ ಈ ಒಂದು ವಿಡಿಯೋದಲ್ಲಿ. ಸೊ ಈ ಒಂದು ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಇದೇ ಥರದ ವಿಚಾರಗಳನ್ನು ನಿಮಗೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅಥವಾ ಇನ್ನಷ್ಟು ಎಲ್ಲ ಶಿಕ್ಷಕರ ನೇಮಕಾತಿ ಅಥವಾ ಯಾವುದೇ ಹುದ್ದೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನಾವು ಕೊಡ್ತೇವೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡುವಂಥ ಅವಶ್ಯಕತೆ ಇಲ್ಲ. Thank you.